ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ಬನ್ನಿ ಇವತ್ತು ಸಾಯಂಕಾಲಕ್ಕಾಗಿ ತಿನ್ನೋದಕ್ಕೆ ಒಂದು ಏನಾದರೂ ಸ್ನ್ಯಾಕ್ಸ್ ಥರ ಮಾಡೋಣ ಬನ್ನಿ. ಅದಕ್ಕೋಸ್ಕರ ಇಲ್ಲಿ ನಾನು ಕರೆದಿರೋಂಥ ಕರಿಬೇವು, ಅದ್ರ ಜೊತೆಗೆ ಕರೆದಿರೋಂಥ ಶೇಂಗಾ ಕಾಳು, ಹಾಗೆ ಈರುಳ್ಳಿ, ಟೊಮೊಟೊ ಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ತೊಗೊಂಡಿದ್ದೀನಿ. ಏನು ಮಾಡ್ತಾಯಿದ್ದೀನಿ ಅಂದರೆ ನೋಡಿ, ಇಲ್ಲಿ ಮಂಡಕ್ಕಿ ನಮ್ಮ ಮನೆಯಲ್ಲಿ ಚುಡುವ ಮಾಡಿದ್ವಿ, ಅದು ಮಂಡಕ್ಕಿ ಹಾಗೇ ಇತ್ತು, ಯಾರೂ ಕೂಡ ತಿಂತಾನೇ ಇಲ್ಲ ಅಂದಾಗ ಈ ರೀತಿ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಇದ್ದರೆ ಈ ರೀತಿ ತಗೊಳ್ಳಿ, ಇಲ್ಲ ಅಂದರೆ ಸಪ್ಪೆ ಇರುವಂಥ ಮಂಡಕ್ಕಿ ಕೂಡ ತೊಗೋಬೋದು. ಇವಾಗ ನೋಡಿ, ನಾನು ಮಂಡಕ್ಕಿ ತೊಗೊಂಡಿದ್ದೀನಿ. ಮಕ್ಕಳು ತಿಂತಾನೆ ಇಲ್ಲ ಅಂದಾಗ ಅವ್ರಿಗೆ ಒಂಥರ ಚಟ್ಪಟ ಹೊರಗಡೆ ಯಾವ ರೀತಿ ಸಿಗುತ್ತೆ ಅದೇ ಥರ ಮಾಡಿಕೊಟ್ರೆ ಅವ್ರು ಯಾಕೆ ತಿನ್ನಲ್ಲ ಹೇಳಿ, ಎಲ್ಲ ತಿಂದೇ ತಿಂತಾರಲ್ವ, ಹಾಗಾಗಿ ನಾನು ಮಾಡ್ತಾಯಿದ್ದೀನಿ ನೋಡಿ. ಇದಕ್ಕೆ ಏನು ಮಾಡಬೇಕಂದ್ರೆ ಸಣ್ಣಕ್ಕೆ ಹೆಚ್ಚಿರುವಂಥ ಟೊಮೊಟೊ ಹಣ್ಣು ಹಾಕ್ಕೋಬೇಕು. ಅದ್ರ ಜೊತೆಗೆ ಸ್ವಲ್ಪ ಕಟ್ ಮಾಡಿರೋಂಥ ಈರುಳ್ಳಿ. ಈಗ ನಾನು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಕೂಡ, ಕರಿದಿರೋಂಥ ಕರಿಬೇವು ಕೂಡ ನಾವು ಹಾಕ್ಕೋಬಾರ್ದು, ಲಾಸ್ಟಿಗೆ ಹಾಕ್ಕೋಬೇಕಾಗತ್ತೆ. ಯಾಕಂದರೆ ನಾವು ಒಮ್ಮೆಗೆ ಮಿಕ್ಸ್ ಮಾಡುವಾಗ ಸ್ವಲ್ಪ ಚೂರು ಚೂರು ಆಗೋಗುತ್ತೆ. ಇದಕ್ಕೆ ಸ್ವಲ್ಪ ಖಾರ, ಮಕ್ಕಳು ತಿಂತಾರಂದರೆ ನೋಡಿ ಹಾಕ್ಕೊಳ್ಳಿ, ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಶಿನ ಪುಡಿ. ಇವಾಗ ನಾನು ಇದೆಲ್ಲ ಕೂಡ ಹಾಕ್ಕೊಳ್ಳೋಕ್ಕಿಂತ ಮುಂಚೆ ಸ್ವಲ್ಪ ಇದಕ್ಕೆ ಚಾಟ್ ಮಸಾಲ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಚಟ್ಪಟ ಇರಬೇಕಲ್ವ, ಹಾಗಾಗಿ ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿ ಉಪ್ಪು ಹಾಕ್ಕೊಂಡು ನಾವೀಗ ಕಲಸೋಕ್ಕಿಂತ ಮುಂಚೆ ಏನು ಮಾಡಬೇಕಂದ್ರೆ ಏನು ಮಾಡ್ತೀನಂತ ತೋರಿಸ್ತೀನಿ ನೋಡಿ. ಒಂದೇ ಒಂದು ಸ್ಪೂನು ಬಿಸಿ ಎಣ್ಣೆ ಹಾಕ್ಕೋಬೇಕು ನೋಡಿ. ಈಗ ನಾವು ಬಿಸಿ ಮಾಡಿರೋಂಥ ಎಣ್ಣೆ ಸ್ವಲ್ಪನೇ ಹಾಕ್ಕೊಳ್ಳಿ, ಒಂದೇ ಒಂದು ಸ್ಪೂನಷ್ಟು ಬಿಸಿ ಎಣ್ಣೆ ಹಾಕ್ಕೊಂಡು ಇವಾಗ ಇದು ಕಲಸ್ಕೊಳ್ತಾ ಇದ್ದೀನಿ. ಈಗ ಇದು ಪೂರ್ತಿ ಎಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮ್ಮ ಹತ್ರ ಮಿಕ್ಸರ್ ಇದ್ದರೆ ಮಿಕ್ಸರ್ ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೋಬೋದು. ಏನಿರುತ್ತೆ ಅದರಲ್ಲಿ ಮಾಡ್ಕೊಂಡು ನೋಡಿ, ಸಖತ್ ಟೇಸ್ಟ್ ಆಗುತ್ತೆ. ನಾನು ನೋಡಿರಿ ಇದೇ ನಮ್ಮ ಮನೇಲಿ ಏನಿರುತ್ತೆ ಅದು ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೂ ಕೂಡ ಈ ರೀತಿ ಮಾಡ್ಕೊಂಡಿದ್ರೆ ಮಾಡ್ಕೋಬೋದು. ಸಿಂಪಲಾಗಿ ಮಳೆ ಬರ್ತಾ ಇರುವಾಗ, ಇಲ್ಲಾಂದರೆ ಮತ್ತೆ ಸಾಯಂಕಾಲ ಹೊತ್ತಿಗೆ ಬಾಯಿಗೆ ಏನಾದರೂ ರುಚಿ ಹತ್ತುತ್ತಾ ಇಲ್ಲ ಅಂದಾಗ ಈ ರೀತಿ ಮಾಡ್ಕೋಬೋದು. ಸಪ್ಪೆ ಕಾಳು ಸ್ವಲ್ಪ ಸಪ್ಪೆ ಅಳಿ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಖಾರ ಜಾಸ್ತಿ ಹಾಕೋಬೇಕಾಗುತ್ತೆ, ಸ್ವಲ್ಪ ರುಚಿ ಚೆನ್ನಾಗಿ ಬರುತ್ತೆ ದೊಡ್ಡವರಿಗಾಗಿ. ಇವಾಗ ನೋಡಿ ಎಲ್ಲ ಕೂಡ ನಾನು ಸ್ಪೂನಿಂದನೇ ಕಲಿಸ್ತಾ ಇದ್ದೀನಿ. ಮಕ್ಕಳು ಅಲ್ವಾ, ಅದಕ್ಕೋಸ್ಕರ ನಾನು ಸ್ವಲ್ಪ ಸಪ್ಪೆನೇ ಮಾಡ್ತಾಯಿದ್ದೀನಿ, ಜಾಸ್ತಿ ಖಾರ ಏನಿಲ್ಲ. ಇವಾಗ ನೋಡಿ ಎಲ್ಲ ಕೂಡ ಕಲಿಸ್ಕೊಂಡಾಯಿತು. ಕಲಿಸ್ಕೊಂಡಾದ್ಮೇಲೆ ನಾನು ಇದಕ್ಕೆ ಹುರಿದಿರೋ ಈಗ ಎಣ್ಣೆಯಲ್ಲಿ ಕರೆದಿರೋಂಥ ಕಾಳು, ಶೇಂಗಾ ಕಾಳು ಮತ್ತು ಕರಿಬೇವು ಎರಡೂ ಕೂಡ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದು ಕೂಡ ಹಾಕಿ ಒಂದು ಸರ್ತಿ ಕಲಿಸ್ಕೊಂಡ್ಬಿಡಿ. ತುಂಬಾ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಮಾತ್ರ ಮಹಾರಾಷ್ಟ್ರದಲ್ಲಿ ಇದೇ ಥರ ಮಾಡ್ತೀವಿ ನಾವು ಕೂಡ. ನೀವು ಮನೆಯಲ್ಲಿ ಕೂಡ ಇದೇ ಥರ ಮಾಡ್ತೀರಂತ ಮಾಡಿದ್ರೆ ನನಗೆ ಕಮೆಂಟ್ಸ್ ಮಾಡಿ ಹೇಳಿ. ಉಳಿದಿರುವಂಥ ಮಂಡಕ್ಕಿ ಚುಡುವ ಇರುತ್ತಲ್ಲ, ಅದೇನಾಗುತ್ತೆ ಅಂದರೆ ಜಾಸ್ತಿ ದಿನಗಳ ಕಾಲ ಹಾಗೆ ಇಡ್ತಾ ಹೋದರೆ ಟೇಸ್ಟ್ ಅದು ಬರ್ತಾನೆ ಇರಲ್ಲ, ಅದು ಟೇಸ್ಟ್ ಹೊಂಟೋಗಿರುತ್ತಲ್ವ. ಆವಾಗ ಇದಕ್ಕೆ ಟೇಸ್ಟ್ ಸ್ವಲ್ಪ ರುಚಿ ಹಚ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಮಾಡ್ಬೋದು. ಇವಾಗ ನೋಡಿ ಸಖತ್ ಟೇಸ್ಟ್ ಆಗಿರುವಂಥ ಮಂಡಕ್ಕಿ ನೋಡಿ ಚುಡುವ ಬೇಳೆ ಥರ ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ಮೇಲಿದ್ರೆ ಒಂದು ಲಿಂಬೆಹಣ್ಣು ಕೂಡ ಹಿಂಡ್ಕೋಬೋದು, ಸಖತ್ ರುಚಿಯಾಗಿರುತ್ತೆ.
ನೋಡಿದ್ರಲ್ಲ ಎಷ್ಟು ಸಖತ್ ಟೇಸ್ಟಿಯಾಗಿರೋ ಸಿಂಪಲಾಗಿ ಮಾಡಿಕೊಂಡು ನಾನಿವತ್ತು ತೋರಿಸ್ತಿದ್ದೀನಿ. ಒಂದು ಪ್ಲೇಟ್ನಲ್ಲಿ ಕೂಡ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ಟೇಸ್ಟಾಗಿರೋದಂತ. ಹಾಗಿದ್ರೆ ಯಾಕೆ ತಡ ಮಾಡ್ತೀರಾ? ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ ತಿನ್ಕೊಳ್ಳಿ. ಇಷ್ಟ ಆದರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ 4 ಜನಕ್ಕೆ ಶೇರ್ ಮಾಡಿ ಅಂತ ಕೇಳಿಕೊಂಡು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ಸರ್ತಿ ಮತ್ತೊಂದು ವಿಡಿಯೋ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ವಿಡಿಯೋಗಾಗಿ ಕಾಯ್ತಾ ಇರಿ ಅಂತ ಕೇಳ್ಕೊಂಡು ಧನ್ಯವಾದಗಳು. ಬಾಯ್ ಬಾಯ್.